ಬಸವಜಯ ಮೃತ್ಯುಂಜಯ Swamiji Uchchatane ವಿಚಾರವಾಗಿ ಕೂಡಲ ಸಂಗಮದಲ್ಲಿ ನಡೆದ ಸ್ವಾಮೀಜಿ ಖಂಡನಾ ಸಭೆ. ಸಭೆ ಬಳಿಕ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿಕೆ. ನಮ್ಮನ್ನ ಉಚ್ಚಾಟನೆ ಮಾಡುವ ಅಧಿಕಾರ ಈ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಸೃಷ್ಟಿಕರ್ತ ಪರಮಾತ್ಮನಿಗೆ ಬಿಟ್ಟರೆ ಯಾರಿಗೂ ಕೂಡ ಅಧಿಕಾರ ಇಲ್ಲ. ಇನ್ನು ಪರಮಾತ್ಮನ ಸ್ವರೂಪಿಯಾದ ಭಕ್ತರಿಗೆ ಮಾತ್ರ ಉಚ್ಚಾಟನೆ ಅಧಿಕಾರ ಇರುತ್ತೆ. ನಾನು ಭಕ್ತರ ಹೃದಯದಲ್ಲಿ ಪೀಠ ಕಟ್ಟಿದ್ದೇನೆ. ಪೀಠಕ್ಕೂ ಟ್ರಸ್ಟ್ಗೂ ಯಾವುದೇ ಸಂಬಂಧ ಇಲ್ಲ. ಇನ್ನು ಪೀಠವನ್ನ ಯಾವುದೇ ಕಲ್ಲು ಅಥವಾ ಮಣ್ಣಿನಲ್ಲಿ ಕಟ್ಟಿಲ್ಲ, ಬದಲಿಗೆ ಭಕ್ತರ ಹೃದಯದಲ್ಲಿ ಪೀಠವನ್ನ ಕಟ್ಟಿದ್ದಾನೆ. ಭಕ್ತರ ತೀರ್ಮಾನವೇ ನನ್ನ ಅಂತಿಮ ತೀರ್ಮಾನ ಎಂದು ಹೇಳಿಕೆ ನೀಡಿದ್ದಾರೆ. ಇನ್ನು ಸಮಾಜ ಬಾಂಧವರನ್ನು ಕೂಡ ಕೂಡಿಸ್ತಾನೆ. ಎಲ್ಲರೂ ಹೇಗೆ ಹೇಳ್ತಾರೆ ಹಾಗೆ ಮಾಡ್ತಾನೆ. ಕೂಡಲ ಸಂಗಮದಲ್ಲೇ ಇದ್ದು ಇಲ್ಲಿಂದಲೇ ಸಮಾಜ ಸಂಘಟನೆ ಮಾಡ್ತಾನೆ. ಕೂಡಲ ಸಂಗಮ ದಾವಣಗೆರೆಯಲ್ಲಿ ಭಕ್ತರು ಕೊಟ್ಟ ಜಾಗ ಮಾತ್ರ ನನ್ನ ಹೆಸರಲ್ಲಿದೆ, ಮತ್ತೆಲ್ಲೂ ನನ್ನ ಹೆಸರಲ್ಲಿ ಜಾಗ ಇಲ್ಲ. ಒಂದ್ ವೇಳೆ ಜಾಗ ಮಾಡಬೇಕು ಅಂತ ಮನಸ್ಸು ಮಾಡಿದ್ರೆ ಜಿಲ್ಲೆಗೊಂದು ಅಲ್ಲ, ಬದಲಿಗೆ ಪ್ರತಿ ಗ್ರಾಮಕ್ಕೊಂದು ಮಾಡ್ತದೆ. ಇನ್ನು ಇತ್ತೀಚಿನ AI ತಂತ್ರಜ್ಞಾನ ಬಳಸಿ ವಿಡಿಯೋ ಕ್ರಿಯೇಟ್ ಮಾಡಿರ್ಬೋದು, ಅದಕ್ಕೆ ನಾವು ಹೆದರುವುದಿಲ್ಲ, ಕುಗ್ಗುವುದಿಲ್ಲ ಎಂದು ಹೇಳಿಕೆ ನೀಡಿದ್ದಾರೆ. ಈ ಘಟನೆಯಿಂದ ನನ್ನ ಭಕ್ತರಿಗೆ ತುಂಬಾನೇ ನೋವಾಗಿದೆ. ನನ್ನ ಭಕ್ತರಿಗೆ ನೋವಾಗಿದೆ ಅಂತ ನನಗೂ ಕೂಡ ನೋವಾಗ್ತದೆ. ವಿನಾ ಉಚ್ಚಾಟನೆ ಮಾಡಿದ್ರಲ್ಲ ಅಂತ ನಾನು ನೊಂದಿಲ್ಲ. ನಾನು ಇದೀಗ ಇನ್ನಷ್ಟು ಸ್ವಾತಂತ್ರ್ಯನಾಗಿದ್ದೇನೆ ಎನ್ನುವ ಖುಷಿ ನನಗಿದೆ. ಪರ್ಯಾಯ ಪೀಠ ಕಟ್ಟಿಲ್ಲ, ಇದೇ ಪೀಠ ಇರುತ್ತೆ. ಇನ್ನು ಟ್ರಸ್ಟ್ ಮಾತ್ರ ಅವರಿಗೆ ಸಂಬಂಧಿಸಿದ್ದು, ಪೀಠ ಇದೇ ಇರುತ್ತೆ ಎಂದು ಹೇಳಿಕೆಯನ್ನು ನೀಡಿದ್ದಾರೆ. ಹೊಸ ಮಠ ಕಟ್ಟುವ ಬಗ್ಗೆ ಹಿರಿಯರ ಸಭೆ ಕರೆಯುತ್ತೇನೆ, ನಂತರ ರಾಜ್ಯ ಮಟ್ಟದ ಭಕ್ತರ ಸಭೆ ಕರೆದು ಅವರು ಏನ್ ಹೇಳ್ತಾರೆ ಅದನ್ನೇ ನಾನು ಮಾಡ್ತೇನೆ. ಭಕ್ತರ ನಿರ್ಧಾರವೇ ನನ್ನ ಅಂತಿಮ ನಿರ್ಧಾರ ಎಂದು ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು Bagalkot ಜಿಲ್ಲೆಯ ಹುನಗುಂದ ತಾಲೂಕಿನ ಕೂಡಲ ಸಂಗಮದಲ್ಲಿ ಹೇಳಿಕೆಯನ್ನ ನೀಡಿದ್ದಾರೆ.
ಕೇಳಿದ್ವಿ, ಇದು ಸುಪ್ರೀಂ ಕೋರ್ಟಿನ ವಿಚಾರಣೆ ಐತಿ. ಈ ಕಾರಣಕ್ಕೋಸ್ಕರ ನಾನೇನಾದರೂ ಅಪ್ಪಿತಪ್ಪಿ ಆ ಹಿಂದೂ ಎನ್ನುವಂಥ ಶಬ್ದ ಅಡಿಯಲ್ಲಿ ನಮ್ಮ ಜಾತಿಯನ್ನು ನಮೂದಿಸಿ ಬೇರೆ ಕಾಲದಲ್ಲಿ ಏನಾದರೂ ಲಿಂಗಾಯತ ಶಬ್ದವನ್ನು ಬಳಸೋ ಪ್ರಯತ್ನ ಮಾಡಿದರೆ ನಾಳೆ ಇಷ್ಟು ವರ್ಷ ಹೋರಾಟ ಮಾಡಿರ್ತಕ್ಕಂಥ ಆ ಗೆಜೆಟ್ಗೆ ಹಿನ್ನಡೆ ಆಗಬಾರ್ದು, ಆ ಸಂವಿಧಾನಿಕವಾದ ಅಡೆತಡೆಗೆ ಹಿನ್ನಡೆ ಆಗಬಾರ್ದು ಕಾರಣಕ್ಕೋಸ್ಕರವಾಗಿ ವಕೀಲರ ಪರಿಷತ್ತಿನ ನಿರ್ಣಯದ ಮೇಲೆ ನಮ್ಮ ಹುಬ್ಬಳ್ಳಿ ನಡೀತಕ್ಕಂಥ ಪಂಚಮಸಾಲಿ ಸಮಾಜ ಬಹುಮತ ಆಧಾರ ಮೇಲೆ ಒಂದು ನಿರ್ಧಾರವನ್ನು ಮಾಡಿದ್ವಿ. ನೋಡಪ್ಪ, ಈ ಕೋಡು ಲಿಂಗಾಯತ ಧರ್ಮಕ್ಕೆ ಇದುವರೆಗೆ ಕೋಡ್ ಸಿಕ್ಕಿಲ್ಲ, ಆ ಕೋಡ್ ಸಿಗೋವರೆಗೂ ನಾವೆಲ್ಲರೂ ಹಿಂದೆ ನಾವು ಹಿಂದೂ ಲಿಂಗಾಯತ್ ಇದ್ವಿ, ಈಗ ಹಿಂದೂ ಲಿಂಗಾಯತ್ ಪಂಚಮಸಾಲಿ ಧರ್ಮದ ಕಾಲದಲ್ಲಿ ಹಿಂದೂ ಲಿಂಗಾಯತ್ ಪಂಚಮಸಾಲಿ. ಕೆಲವು ಭಕ್ತರು ಇಲ್ಲ ನಾವು ಬೇರೆ ಬೇರೆ ತಲ ಅಪ್ಪರು ನಾವು ಹಿಂಗೆ ಬರ್ಸ್ತೇವೆ, ಬರ್ಸ್ಕೊಳ್ರಿ, ಅದು ಅವರ ವಿವೇಚನೆ ಬಿಟ್ಟಿದ್ದು. ನಾನು ನನ್ನ ಹೋರಾಟಕ್ಕೆ ಮುಂದೆ ಅಡೆತಡೆ ಆಗಬಾರ್ದು, ಮೀಸಲಾತಿ ತೊಂದರೆ ಆಗಬಾರ್ದು, ತಾಂತ್ರಿಕ ತೊಂದರೆ ಆಗಬಾರ್ದು ಕಾರಣಕ್ಕೋಸ್ಕರವಾಗಿಯೇ ದೆಹಲಿಯ ಅನೇಕ ವಕೀಲರ ಸಂಪರ್ಕ ಮಾಡಿಕೊಂಡು ಆ ತೀರ್ಮಾನವನ್ನು ಕೈಗೊಂಡಿರ್ತಕ್ಕ ನಾನೊಬ್ಬನೇ ಅಲ್ಲ, ಕರ್ನಾಟಕ ಎಲ್ಲ ಮಠಾಧೀಶರು ತಮ್ಮ ತಮ್ಮ ಸಮುದಾಯಗಳಿಗೆ ಅದೇ ಸಂದೇಶನ ಕೊಟ್ಟಿದ್ದಾರೆ. ಅಂಥದ್ದು ಏನೇ ಅಡೆತಡೆಗಳಿದ್ರು ಸಹ ಏನೇ ತಾಂತ್ರಿಕವನ್ನು ಕೂತ್ಕೊಂಡು ಚರ್ಚೆ ಮಾಡುವಂಥ ಸೌಜನ್ಯ ಮಾಡಬೇಕಾಗಿತ್ತು. ಅದನ್ನ ನೆಪ ಮಾಡ್ಕೊಂಡು ಏನು ಹಿಂದೂ ಅಂತ ಬರ್ಸಲಾರ್ದೇ ಮುಸ್ಲಿಂ ಅಂತ ಬರ್ಸ್ಬೇಕಾಗಿತ್ತಾ, ಅಥವಾ ಜೈನ್ ಅಂತ ಬರ್ಸ್ಬೇಕಾಗಿತ್ತಾ, ಬೌದ್ಧ ಇರೋದೇ 7 ಕೋಡ್ದವು, 7 ಕೊಡಿದ್ರೆ ಮತ್ತು ನಾನು ಅದನ್ನೇ ಬರ್ಸ್ಬೇಕಿಲ್ಲ. ಹಾಗಾಗಿ ನಾನು ಬರ್ಸಿದ್ದೇವೆ. ಲಿಂಗಾಯತ ಪಂಚಮಸಾಲಿ ಎನ್ನುವಂಥದ್ದು ನನ್ನ ಪ್ರಾಣ, ಲಿಂಗಾಯತ ಎನ್ನುವಂಥದ್ದು ನನ್ನ ಆತ್ಮ, ಕೃಷಿ ಎನ್ನುವಂಥದ್ದು ನನ್ನ ಕಾಯ. ಆ ನಿಟ್ಟಲ್ಲಿ ನಾನು ಪ್ರಾಮಾಣಿಕ ಬದುಕನ್ನು ಮಾಡಕತ್ತೇವೆ. ವಿನಾಕಾರಣ ಇಂಥವು ಮಿಸ್ಗೈಡ್ ಮಾಡುವಂಥ ಜನರಿಗೆ ಗೊಂದಲ ಪಡಿಸುವಂಥ ಹೇಳಿಕೆಗಳನ್ನು ಕೊಟ್ಟು ಸಮಾಜದ ಸಂಘಟನೆಗೆ ಅಡೆತಡೆ ಉಂಟಾಗಬಾರ್ದು ಅನ್ನುವಂಥ ಮನವಿಯನ್ನು ಯಾರು ನಮ್ಮ ಮೇಲೆ ಆರೋಪ ಮಾಡಿದ್ರು ಅವ್ರಿಗೆ ಹೇಳಿಕೆ ಇಚ್ಛೆಪಡ್ತೀನಿ.
ಮಠಕ್ಕೆ ಕೀಲಿ ಹಾಕಿದ್ದಾರೆ.
ಮಾಡಿದ್ದಾರೆ ಅನ್ನುವಂತ ಒಂದು ಎರಡು ಆರೋಪಗಳನ್ನ ಪ್ರಮುಖವಾಗಿ ಮಾಡಿರ್ತಕ್ಕಂಥ.
ಹೇಳ್ತೇನೆ, ಇಡೀ ಕರ್ನಾಟಕದಲ್ಲಿ ಇಲ್ಲಿ ಶ್ರೀಪೀಠಕ್ಕೆ ಭೂಮಿ ತಗೋಬೇಕು ಅಂದಾಗ, ನಮ್ಮ ಹೆಸರು ಭೂಮಿ ಮಾಡ್ಬೇಕು ಅಂದಾಗ, ನಮ್ಮ ಹೆಸರು ರೈತ ಅಂತ ಒಂದು ಇದ್ದಾಗ ಮಾತ್ರ ಭೂಮಿ ಬರುತ್ತೆ ಅಂತಂದು. ಆ ಕಾರಣಕ್ಕೆ ಅವತ್ತು 13 ಗುಂಟೆ ನಮ್ಮ ಹೆಸರು ಐತೆ. ಅದು ಬಿಟ್ಟರೆ ದಾವಣಗೆರೆಯಲ್ಲಿ ಭಕ್ತರು ಸ್ವಇಚ್ಛೆಯಿಂದ ನನಗೆ ಭೂಮಿ 20 ಗುಂಟೆ ಭೂಮಿ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಕರ್ನಾಟಕದಲ್ಲಿ ಎಲ್ಲಿಯೂ ನಾನು ಭೂಮಿ ಮಾಡಿಲ್ಲ, ಆಸ್ತಿ ಮಾಡಿಲ್ಲ. ಹಂಗೇನಾದ್ರು ಮಾಡುವಂಥ ಆಸ್ತಿ ಇದ್ರಪ್ಪ ಅಂದರೆ ಪ್ರತಿ ತಾಲೂಕಲ್ಲ, ಪ್ರತಿ ಹಳ್ಳಿ ಹಳ್ಳಿಲಿ ಆಸ್ತಿ ಮಾಡ್ತಿದ್ದೆ. ವಿನಾಕಾರಣ ಆ ರೀತಿಯಾಗಿರ್ತಕ್ಕಂಥ ನಿರಾಧಾರವರ್ತ ಆರೋಪ ಮಾಡೋ ಪ್ರಯತ್ನ ಮಾಡಿ ನನಗೆ ಗೊತ್ತಿತ್ತು, ಒಂದು ವೇಳೆ ಆಸ್ತಿ ಮಾಡಿದರೆ ಇಂಥ ದೃಷ್ಟಿವಶ ಆಗತ್ತನ್ನ ಕಾರಣಕ್ಕೆ ಆ ಆಸ್ತಿ ಶಾಶ್ವತವಲ್ಲ, ಅದು ಸ್ಥಾವರ ಶಾಶ್ವತವಲ್ಲ, ಸಮಾಜ ಶಾಶ್ವತ ತಿಳ್ಕೊಂಡು ಇವತ್ತು ನೋಡಿ ಯಾರೋ ಕಟ್ಟಿದ್ದದು, ಅದನ್ನು ಕಟ್ಟೋ ನಾವು ಪೀಠವನ್ನು ಸ್ಥಾಪನೆ ಮಾಡ್ಕೊಂಡು ಇಲ್ಲಿವರೆಗೂ ಅದನ್ನು ಬೆಳೆಸಿ ಎಲ್ಲ ಮಾಡೀವಿ. ಯಾರು ಬಂದು ಒಕ್ಕೊಂಡ್ರು, ಅವ್ರದ್ದೇನು ಇವತ್ತು ಯಾರ್ದು ಕೊಡುಗೆನೂ ಅದ್ರಾಗಿಲ್ಲ. ಹಾಗಾಗಿ ನಾನು ಹಂಗೆ ಆಸ್ತಿ ಮಾಡೋದಾಗಿದ್ರೆ ಎಷ್ಟೋ ಮಾಡೋದಾಗಿತ್ತು. ಇವತ್ತವ್ರಿಗೆ ಯಾರ ತಕ್ಕ ಸಹ 1 ರೂಪಾಯಿ ದುಡ್ಡು ಕೇಳಿಲ್ಲಂಗೆ ಭಕ್ತರು ಕೊಟ್ಟಂಥ ಪಾದ ಕಾಣಿಕೆಯಿಂದಲೇ ಸಮಾಜ ಕಟ್ಟಿದ್ದೀನಿ. ಕರ್ನಾಟಕ ಇರ್ತಕ್ಕಂಥ ಬಹುತೇಕ ಎಲ್ಲ ಮಠಾಧೀಶರು ಭಕ್ತರನ್ನು ಸಮಾಜ ಗುರುಗಳಿಗೆ ಬಳಕೆ ಮಾಡ್ಕೊಳ್ತಾರೆ. ಆದರೆ ನಾನು ಸಮಾಜಕ್ಕೋಸ್ಕರ ಅರ್ಪಣೆ ಆಗಿರ್ತಕ್ಕಂಥ ಸ್ವಾಮಿಗಳು. ನನಗೇನಪ್ಪ ಅಂದ್ರೆ ಸಮಾಜ ಕಟ್ಟೋದು ನನ್ನ ಮೂಲ ಉದ್ದೇಶ. ಇವತ್ತು ನಮ್ಮ ಜನ ಎಂತೆಂಥೋ ದೊಡ್ಡ ದೊಡ್ಡ ಮಠಗಳನ್ನ ಕಟ್ಟಿದ್ದಾರೆ, ದೊಡ್ಡ ದೊಡ್ಡ ಗುರುಗಳು ನಡೆದಾರೆ. ಅದೆಲ್ಲ ಬಿಟ್ಟು ಪೀಠ ಮಾಡಿದ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಗುರುಗಳು ಹಂಗೆ ಆಗೋದು ಬೇಡ, ಸಮಾಜ ಕಟ್ಟು ಗುರುಗಳಾಗೋ ಕಾರಣಕ್ಕೆ ನಾನು ಮಠವನ್ನು ಕಟ್ಟೋದಕ್ಕಿಂತ ಸಮಾಜವನ್ನು ಪ್ರಾಮಾಣ ಕಟ್ಟೋ ಕೆಲಸ ಮಾಡಿದ್ದೀನಿ.
ಜಾತಿ ಗಣತಿ
ಅದನ್ನು ಹೃದಯದಲ್ಲಿ ಸ್ಥಾಪನೆ ಮಾಡಿದ್ದೀನಿ ಅಂತ ಇಚ್ಛೆ ಪಡ್ತೀನಿ. ಮತ್ತು ನನ್ನ ಹೃದಯದಲ್ಲಿ ಬಸವಣ್ಣ, ನನ್ನ ತತ್ವ, ನನ್ನ ಸಿದ್ಧಾಂತ ಎಲ್ಲೋ ಬಸವಮಯ. ತಾಂತ್ರಿಕ ಕಾರಣಗಳಿಂದಾಗಿ ಕಾನೂನಾತ್ಮಕವಾದಂಥ ಅಡಚಣೆಗಳು ಬರಬಾರ್ದನ್ನೋ ಕಾರಣಕ್ಕೆ ನಮ್ಮ ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ, ಹುಬ್ಬಳ್ಳಿ ನಡೆದಿರ್ತಕ್ಕಂಥ ಪಂಚಮಸಾಲಿ ಸಮಾಜದ ಜನಪ್ರತಿನಿಧಿ ಸಭೆಯಲ್ಲಿ ಎಲ್ಲರ ಸಲಹೆ ಮೇರೆಗೆ ನಾವು ಯಾವುದನ್ನು ಬರೆಸಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ದೇವೆ. ಅದನ್ನು ಹೇಳಿದೆ ಹೊರತು ಸೈದ್ಧಾಂತಿಕವಾದಂಥ ಭಿನ್ನಾಭಿಪ್ರಾಯ ಇರ್ಬೋದು. ಆ ಹಿನ್ನೆಲೆ ಒಳಗೆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ತಿಳ್ಕೊಂಡು ನಾನು ಜನರಿಗೆ ಸತ್ಯವನ್ನು ಹೇಳೋದನ್ನು ಬಿಡಬಾರ್ದನ್ನ ಕಾರಣಕ್ಕೋಸ್ಕರವಾಗಿಯೇ ಜಾತಿ ಗಣಿತ ಎಲ್ಲ ಲಿಂಗಾಯತ ಪಂಚಮಸಾಲಿ ಅಂತಲೇ ಬರೆಸುವಂಥ ಸತ್ಯವನ್ನು ಹೇಳಿದ್ದೀನಿ. ಅದನ್ನೇ ವಿನಾಕಾರಣ ತಪ್ಪಾರ್ಥ ಮಾಡಿಕೊಂಡು ಬಸವಣ್ಣ ನನ್ನ ಉಸಿರು, ಬಸವಣ್ಣಗೋಸ್ಕರ
ಅಲ್ಲ, ಧರ್ಮದ ಹೆಸರಿನಲ್ಲಿ ಹಿಂದೂ.